ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಹೊಸ ಮನೆಗೆ ಬೆಳಗ್ಗೆ ಚಿತ್ರಾನ್ನ, ಇವಾಗ ಬಾತ್ ಮಾಡ್ತಾಯಿದ್ದೀನಿ.
ಬಾತ್.
ತರಕಾರಿ ಬಾತ್, ತರಕಾರಿ ಪಲಾವ್ ಮಾಡ್ಬಿಟ್ಟು ಇವರು ಜಾಮೂನ್ ಮಾಡಿದ್ದಾರೆ. ಜಾಮೂನ್ ರಾಯ್ತ, ಮೊಸರು ಬಜ್ಜಿ.
ಇವರೇ ಮಾಡ್ತಾ ಇರೋದು ರಾಯ್ತನ.
ಏನು ಮಾಡೋಕ್ಕಾಗಲ್ಲ. ಆಲ್ಮೋಸ್ಟ್ ಇವತ್ತು ಹೆಚ್ಚು ಕಮ್ಮಿ ಒಂದು 60% ಕೆಲಸ ಮುಗಿಸಿದ್ವಿ. ಪಾತ್ರೆದು ಮಾತ್ರ ಮುಗಿಸ್ಕೊಂಡಿಲ್ಲ, ಇನ್ನೆಲ್ಲ ಕೆಲಸ ಮುಗಿದಿದ್ದಾವೆ.
ಇನ್ನು 40% ಬರೀ ಪಾತ್ರೆದೇ ಇರೋದು.
ರೇಷನ್ ಒಂದು ಎತ್ತಿಡ್ಬೇಕು. ಪಾತ್ರೆದಾದರೆ ಬಾಕ್ಸ್ಗಳಿಗೆಲ್ಲ ಸೇರಿಸಿ ರೇಷನ್ಗಳು ತರಬೇಕು, ಮತ್ತು ಇರೋದೆಲ್ಲ ಎತ್ತಿಡಬೇಕು. ಇವೆಲ್ಲ ರೆಡಿಯಾಗಿದ್ದಾವೆ. ಮೇಡಮ್ ಅವರು ನಾಳೆ ಪಾತ್ರೆ ತೊಳ್ಕೊತಾರಂತೆ, ಅದು ಅವರು ವಹಿಸ್ಕೊಂಡಿದ್ದಾರೆ.
ಪಾಪ ನಮ್ಮ ಮೇಡಮ್ ಅವ್ರಿಗೆ ಎಷ್ಟು ಕಷ್ಟ ಆಗ್ತಿದೆ ಅಂದರೆ ಬಸ್ಸಿಂದು.
ಕಾಲೇಜ್ ಬಸ್ಸು ಏನು ಮಾಡೋಕ್ಕಾಗಲ್ಲ, ಇನ್ನೊಂದು ತಿಂಗಳೈತೆ, ಓಡಾಡ್ಕೊಂಡಿರ್ತಾರೆ ಅಷ್ಟೇ ಅಲ್ವಾ ಅಪ್ಪಿ?
ಹಾಕು ರಾಣಿ.
ನಾಳೆ ಬೆಳಗ್ಗೆನೆ ಎಲ್ಲರೂ ಹೊರಡಬೇಕು ಏನಪ್ಪಿ? ಇಲ್ಲಿಂದ ಸಖತ್ ದೂರ ಆಗುತ್ತೆ. ಸ್ಕೂಲು ಸ್ಕೂಲಿಲ್ಲ, ಸಾರಿ, 3 ಜನನು ಕಾಲೇಜೇನೆ. ಅದರಲ್ಲೂ ಈ ಮೇಡಮ್ಗಂತೂ ಸಖತ್ತು ದೂರ, 20 ಕಿಲೋಮೀಟರ್ ಇಲ್ಲಿಂದ. ರೂಮ್ಗಳದೆಲ್ಲ ಕೆಲಸ ಮುಗಿದೆ. ಬಟ್ಟೆ ಮಡ್ಚ್ಕೋಬೇಕು, ಬಟ್ಟೆದು ಹೇಳಿಲ್ಲ, ಬಟ್ಟೆ ಮಡ್ಚ್ಕೋಬೇಕು, ಪಾತ್ರೆ ತೊಳಿಬೇಕು, ಎಲ್ಲ ಜೋಡಿಸ್ಕೋಬೇಕು. ಮೇಡಮ್ ಹಸಿಮೆಣ್ಸಿನ್ಕಾಯಿ ತೊಗೊಂಡಿಲ್ಲ, ಕ್ಯಾರೆಟ್ ಹಾಕಬೇಡಿ, ಕ್ಯಾರೆಟ್ ಹಾಕೊಂಡಿಲ್ಲ. ಟ್ರೇ ಸಿಕ್ಕಿಲ್ಲ ನಮಗೆ, ಕಟರು. ಈಗ ಸದ್ಯಕ್ಕೆ ಇದರಲ್ಲೇ ಹೆಚ್ಕೋತಾರೆ.
ಮಸ್ತ್ ಸೈಡ್ ಬಾ.
ಅವಳು ಕೋಳಿ ಮರಿಗಳಿಗೆ ಇದು ಚೀಲಗಳು ಇನ್ನ ನೋಡಿದ್ರೆ ಎದುರೋಗ್ಬಿಡ್ತಾರೆ ಕಣ್ಪ್ರಿಯ, ಹಂಗೈತೆ ಕೆಲಸ.
ಸೈಡ್ ಬಾ, ಬಾಲ್ಕನಿ ತೋರಿಸ್. ಇನ್ನೂ ಮುಗ್ದಿಲ್ಲ.
ಇವೆಲ್ಲ ಬ್ಯಾಗಲ್ಲಿ ಇಟ್ಟಿರ್ತೀನಿ, ಈ ಥರ ಬೇಕಾ. ಅದೇ ಚೀಲಗಳು ಒಂದಿಷ್ಟು ಚೀಲಗಳಿಗೆ ಚೀಲನೇ ಹಾಕಿ ತುಂಬಿಡೋದು. ನೆಕ್ಸ್ಟ್ ಆದ್ರೂ ಸಕ್ಕಷ್ಟು ಏನಾಗೈತೆ, ಇನ್ನೊಂದು 3 ದಿನ ಕಷ್ಟಪಟ್ಬಿಟ್ರೆ ಫುಲ್ ಅಡುಗೆ ಮನೆ, ಫುಲ್ಲು ಎಂಟೈರ್ ಮನೆಯೇ ಸರಿ ಹೋಗ್ಬಿಡುತ್ತೆ. ಇನ್ನೊಂದು 3 ದಿನ ಕಷ್ಟಪಡಿ ಎಲ್ರೂ ಸರಿ ಹೋಗುತ್ತೆ. ಅದೇನಾರು ನೆಗ್ಲೆಕ್ಟ್ ಮಾಡಿ ಇವತ್ತು ನಾಳೆ ಅಂತ ಅಂದ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಕೆಲಸ ಆಗಲ್ಲ. ಅವಾಗವಾಗಲೇ ಮಾಡಿಬಿಟ್ರೆ ನನಗಾದರೂ ಸರಿಯಾಗಿ ಮಾತಾಡೋಕ್ಕೆ ಆಯ್ತಿಲ್ಲ.
ಅಕ್ಕಿ ತೊಳೆದಿಲ್ಲ ಅಪ್ಪಿ.
ಅಡುಗೆ ಮನೆ ಹಿಂಗೆ ಇಟ್ಕೊಂಡಿದ್ದಾರೆ ಇನ್ನು.
ಈಗ ಪ್ರೆಸೆಂಟ್ ಸಿಚುಯೇಷನಲ್ಲಿ ಆದರೆ ಎಲ್ಲ ಇವೆಲ್ಲ ಅಲ್ಲಲ್ಲಿ ಆ ಜಾಗಕ್ಕೆ ಸೇರಿಬಿಟ್ರೆ ಕರೆಕ್ಟ್ ಆಗುತ್ತೆ. ಅಲ್ಲಿ ತನಕ ಹಿಂಸೆ.
ಅಮ್ಮ, ಇದಿಲ್ವಾ?
ಬಾಳೆ ಎಲೆ ಇದೆ ಅಪ್ಪಿ, ಇವತ್ತು ಬಾಳೆ ಎಲೆ ಕೊಡ್ತೀನಿ ಊಟ. ಅದ್ರ ಮೇಲೆ ದಮ್ ಕಟ್ಟಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ. ಯಾಕಪ್ಪಿ ಅಲರ್ಜಿನಾ?
Dust allergy.
Dust allergy ಅಂದರೆ ಸಖತ್ ಧೂಳು ಐತಲ್ಲ.
ಅಮ್ಮ,
ಏನಪ್ಪಿ ಅದಿಲ್ಲ ಕಣವ, ಹಂಗೆ ಚಾಕುನ.
ಇದು ನೀರಲ್ಲ. ಹಿಂಗೆ ಕಟ್ ಮಾಡ್ಲಾ?
ಹ್ಞೂ, ಹಂಗೆ ಮಾಡು, ಸಿಪ್ಪೆ ಸಮೇತನೇ ಮಾಡು.
ಸಿಪ್ಪೆ ಸಮೇತನೇ ಮಾಡ್ತೀನಿ.
ಒಬ್ಬ ನಮ್ಮ ಕೋಳಿಗಳು ಏನೋ ಕೋಳಿಗಳಿಗೂ ತುರ್ದು ಏನು ತರಕಾರಿಗಳು ಕೊಟ್ಟಿಲ್ಲ, 3-4 ದಿನ ಆಯಿತು.
ಬರೀ ಅನ್ನ ತಿನ್ಕೊಂಡಿರೋ ಹೋಗಿ.
ಓ, ಅವಕ್ಕೆ ಒಳ್ಳೊಳ್ಳೆ ಐಟಮ್ಸ್ ಹಾಕಕ್ಕೆ ಒಂದು ಮರವ. ಈಗ ಅವಕ್ಕೂ ಬಾತೆ ಮಾಡ್ತಾ ಇರೋದು, ಅವು ಬಾತ್ ತಿಂತವೆ.
ಬಾತ್ ತಿನ್ನಲ್ಲ,
ಈರುಳ್ಳಿ ಟೊಮೊಟೊ ತಿಂತವಲ್ಲ, ಕೊಡು ಅದ್ರಲ್ಲಿ.
ಟೊಮೆಟೊ ತಿಂತವೆ.
ಈರುಳ್ಳಿ ಕತ್ತಾಡ್ಕೊಂಡು ಕಚ್ಚಾಡ್ಕೊಂಡು ತಿಂತವೆ, ಕೆನೆನೂ ಹಂಗೆ.
ಅದೇ. ಹ್ಞೂ, ಅಯ್ಯೋ ಕೆನೆ, ಬೆಳಗ್ಗೆ ಕೆನೆ ಕಮ್ಮಿ ತಿನ್ಬ
ಅದೊಂದು ವಿಡಿಯೋ ಮಾಡಿ ತೋರಿಸಿ, ಕೆನೆ ತಿನ್ನಲ್ಲ.
ಓಡ್ ಬರ್ತವೆ ಬೆಳಗ್ಗೆ ಮಾತ್ರ. ನೀನು ನಿಜವಾಗ್ಲೂ ಕೆನೆಗೆ ಇದು ಕಾಫಿ ಬಸದ್ನಲ್ಲ, ಕೆನೆಗೆ ಚಾಲ್ರಿ ಅಲ್ಲೇ ಇಟ್ಬಿಟ್ಟಿದ್ನಲ್ಲ, ಓಡ್ ಬಂದ್ಬಿಟ್ಟವಪ್ಪ ಅಡುಗೆ ಮನೆಗೆಲ್ಲ.
ಮೂರ್ ಲೋಟ ಹಾಕಿದೆ.
ಬಾ ಬಾ ನೋಡಿಲಿ, ಕಿಚನ್ ಐತೆ ಸಣ್ಣಕ್ಕೆ ನೋಡಲ್ಲಿ.
ಅಮ್ಮ, ಇದ್ಯಾಕೆ ಹಿಂಗ್ ಜಾತ್ರೆ ತರ ಹಾಕೊಂಡಿದ್ದೀರಾ?
ಅವಳು ಹಂಗೆ ಆಗ್ತಾಳೆ ನೋಡಿ. ನಾನಿರೋ ಅವತಾರ ಕೂಡ ಕೆಟ್ಟದಾಗ ಎಷ್ಟು ಕೆಟ್ಟದಾಗ ಕಾಣಿಸ್ತಿದ್ದೀನಿ ಅಂತ. ಬಾ ಇಲ್ಲಿ ನೋಡಿಲಿ, ತಿಂತೀಯಾ?
ಒಂಚೂರು.
ಕಿಚನ್ ಆಯ್ತಾನೆ, ಸಣ್ಣ ಕಿಚನ್ ಆಯ್ತು. ದಮ್ ಕಟ್ತಾ ಇದ್ದೀನಲ್ಲ, ಒಂದ್ಸರಿ ಮಿಕ್ಸ್ ಮಾಡಿಬಿಟ್ಟು ನೀಟಾಗಿ ತಿರುಗಿಸಿ ಹರಳಾಕ್ಬಿಡ್ತೀನಿ. ಬಿಸಿ ಬಿಸಿ ವೆಜ್ ಪಲಾವ್ ಇನ್ನೊಂದು 5 ನಿಮಿಷದಲ್ಲಿ ರೆಡಿ ಆಗುತ್ತೆ. ಇದಕ್ಕೇನು ಮಾಡಬೇಕು ಅಂದರೆ ಬಾಳೆ ಎಲೆ ಹಾಕ್ತಾಯಿದ್ದೀನಿ. ಈ ಬಾಳೆ ಎಲೆ ಹಾಕೋದ್ರಿಂದ ಒಳ್ಳೆ ಫ್ಲೇವರು ಬರುತ್ತೆ, ಟೇಸ್ಟ್ ಕೂಡ ಎನ್ಹಾನ್ಸ್ ಆಗುತ್ತೆ. ಹಾಗಾಗಿ ಬಾಳೆ ಎಲೆಯಲ್ಲಿ ಹರಳಕ್ಕಿಡ್ತಾಯಿದ್ದೀನಿ. ಈಗ ಅರಳಿ ಬಾಪ್ರಿತ. ಊಟಕ್ಕೆ ಸೌತೆಕಾಯಿ ಹೆಚ್ಚಿಟ್ಟಿದ್ದಾಳೆ, ಹಾಗೆ ರಾಯ್ತ ರೆಡಿಯಾಗಿದೆ. ಇದು ಕಳ್ಸೋದಕ್ಕೆ ಏನಾದ್ರು ಸ್ವೀಟ್ ಮಾಡಬೇಕಿತ್ತು, ಮಾಡಿಲ್ಲ, ಮಾಡ್ಕೋಬೇಕು.
ಆಯ್ತವ?
ಮುಳ್ಳಕ್ಕಿ ತಿಂತಾ ಇದ್ದಾರೆ, ಮುಳ್ಳಕ್ಕಿ ಪ್ರಿಯೆ. ಅವ್ರ ಹೆಸರು ಅನುಷಾ ಅಲ್ಲ. ಬಾತ್ ಮಾಡಿದಾಗ ಬಿರಿಯಾನಿ ಮಾಡಿದಾಗ ಬರೀ ಮುಳ್ಳಕ್ಕಿ ತಿನ್ಕೊಂಡು ಅದೇ ಟೇಸ್ಟ್ ಅಂತ ಮಸಾಲೆ ಪುರಿ ಇದ್ದಂಗೆ ಇರುತ್ತೆ. ಇವತ್ತು ಮದುವೆಗೆ ಹೋಗಿದ್ರು ಅವ್ರ ಫ್ರೆಂಡ್ ಮದುವೆಗೆ. ಹೆಂಗಿತ್ತಪ್ಪಿ? ಒಬ್ಬರೇ ಹೋಗಿದ್ರು, ಒಬ್ಬರೇ ಅಲ್ಲವಾ?
ಬನ್ನಿ ಅಂತ ಕರೀಲಿಲ್ವಾ? ಬರ್ಲಿಲ್ಲ ಅಂದ್ರೆ ನಾನು
ಬರಕ್ಕೆ ಹೋಗೋ ಪರಿಸ್ಥಿತಿ ಐತ ನನಗೆ ಸದ್ಯ? ಮನೇಲಿದ್ರೆ ಸಾಕು, ಕೆಲಸ ಮುಗಿದ್ರೆ ಸಾಕು. 2 ದಿನ ರಜಾ ಹಾಕೊಂಡಿದ್ದೀನಿ ಇವತ್ತು ನನಗೆ ಗೊತ್ತಾ? ನಿನ್ನೆ ಇವತ್ತು 2 ದಿನನೂ. ಇಷ್ಟು ವರ್ಷಕ್ಕೂ 1.75 ವರ್ಷ ಆಯ್ತು ಹೆಚ್ಚು ಕಮ್ಮಿ. ಇಲ್ಲ, 2 ವರ್ಷ, ನವೆಂಬರ್ಗೆ 2 ವರ್ಷ ಆಗಿದೆ ನಾನು ಮೆಡಿಕಲ್ ಓಪನ್ ಮಾಡಿ. ಒಂದು ದಿನಕ್ಕೂ ರಜಾ ಹಾಕೊಂಡಿರಲಿಲ್ಲ. ಅಂದರೆ ಬೇರೆ ದಿನಗಳಲ್ಲಿ 2 ಸರಿ 2 ದಿನ ರಜಾ ಹಾಕೊಂಡಿದ್ದೀನಿ. ಏನಾರು ಕೆಲಸ ಇದ್ದರೆ ಸಂಜೆ ಮೇಲೆ ಓಪನ್ ಮಾಡ್ತಾಯಿದ್ದೆ. ಈ ಸರಿ ಅಂತೂ ರೋಸ್ಟು.
ಬಾತ್ ರೆಡಿ, ವೆಜ್ ಪಲಾವ್. ಇವಾಗ ಊಟಕ್ಕೆ ಬಡಿಸೋದು. ಬನ್ರಮ್ಮ. ಬಾಳೆ ಎಲೆಗೆ ಹಾಕ್ಕೊಡ್ತೀನಪ್ಪಿ, ತುಂಬ ಚೆನ್ನಾಗಿರುತ್ತೆ. ಊಟ ಮಾಡಿ ಏನ್ರವ.
ಆಯ್ತು ಮ್ಯಾಮ್.
ಇವಾಗ ರಾಯ್ತ ಹಾಕ್ತೀನಿ. ಬಿಸಿ ಬಿಸಿ ಬಾತ್ ಜೊತೆಗೆ ರಾಯ್ತ. ಊಟ ಮಾಡಿಬಿಟ್ಟು ಮಲ್ಗೋದು. ಓ, ಸೌತೆಕಾಯಿ ಒಂದಾಯ್ತಲ್ವ, ಸೌತೆಕಾಯಿ ಹಾಕ್ಬಿಡು.
ತಗೊಳಕ್ಕೆ ಹೇಳಿ.
ಇಲ್ಲೇ ಇಡು ಮೇಲೆ. ಬಿಸಿ ಬಿಸಿ ವೆಜ್ ಪಲಾವು, ರಾಯ್ತ, ಸೌತೆಕಾಯಿ. ಊಟ ಮಾಡ್ಬಿಟ್ಟು ಮಲಗೋದೇನೆ. ಓಕೆ ಫ್ರೆಂಡ್ಸ್, ಇವತ್ತು ನಾನು ಮಾಡಿರೋ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.